Hi hello, welcome back to my YouTube channel. ಇವತ್ತು ಮಂಗಳವಾರ ಬೆಳಗ್ಗೆ ಏಳುವರೆ ಆಗಿದೆ. ಇವಾಗ ನಾನು ಹಾಗೆ ಸುಮ್ಮನೆ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ, ಸುಮ್ಮನೆ ಹಾಗೆ ರ್ಯಾಂಡಮ್ ವ್ಲಾಗ್ ಥರ ನೋಡೋಣ ಇವತ್ತಿನ ದಿನ ಎಲ್ಲ ಹೇಗೆ ಹೋಗುತ್ತೆ ಅಂತ. ಆ್ಯಂಡ್ ನಾನು ಇವಾಗ ಫ್ರೆಶ್ ಅಪ್ ಆಗಿ ಬಂದು ಕೂತಿದ್ದೆ. ನಮ್ಮಮ್ಮ ಸ್ವಲ್ಪ ಕೆಲಸ ಮಾಡ್ಕೋತಾ ಇದ್ದಾರೆ. ನನ್ನ ಅಕ್ಕ ಅಕ್ಕನ ಮಕ್ಕಳು ಎಲ್ಲರೂ ಬಂದಿದ್ದಾರೆ. ಇವಾಗ Summer holidays ಆಗಿರೋದ್ರಿಂದ ನಾನು ಅಮ್ಮನ ಮನೇಲಿದ್ದೆ. ಒಂದು ಸ್ವಲ್ಪ ದಿನ ಇದ್ದು ಹೋಗೋಣ, ಅಕ್ಕ ಅವರೆಲ್ಲ ಬಂದಿದ್ದಾರಲ್ಲ ಅವ್ರ ಜೊತೆ ಸ್ವಲ್ಪ ದಿನ ಇದ್ದು ಹೋಗೋಣ ಅಂತ ಬಂದಿದ್ದೀನಿ. ಆ್ಯಂಡ್ ಇವಾಗ ಮಕ್ಕಳು ಮಲಗಿದ್ದಾರೆ. ಸ್ವಲ್ಪ ಅವ್ರು ಹೇಳುವಷ್ಟರಲ್ಲಿ ಮಾಲ್ಟ್ ಮಾಡೋಣ ಅಂತ. ಮಾಲ್ಟ್ ಮಾಡೆಲ್ಲ ಇಟ್ಟರೆ ಸ್ವಲ್ಪ ತಣ್ಣಗಾಗಿರುತ್ತೆ, ಅವ್ರು ಎದ್ದ ತಕ್ಷಣ ಕುಡಿಯೋದಕ್ಕೆ ಸರಿ ಹೋಗುತ್ತೆ. ಆ್ಯಂಡ್ ಬೆಳಗ್ಗೆ ಎದ್ದಾಗ ಮಾಲ್ಟ್ ಎಲ್ಲ ಕುಡಿಯೋದ್ರಿಂದ ತುಂಬ ಒಳ್ಳೆಯದು ಕೂಡ, ಹೆಲ್ತ್ ಹೆಲ್ತ್ ವೈಸ್ ತುಂಬಾ ಒಳ್ಳೆಯದು. ಸೊ ಹಾಗಾಗಿ ಇವಾಗ ಸ್ವಲ್ಪ ಮಾಲ್ಟ್ ಮಾಡಿಬಿಡೋಣ. ಇದರಲ್ಲಿ ಒಂದು ಆರೇಳು ಗ್ಲಾಸ್ ಆಗುವಷ್ಟು ನೀರಿದೆ. ಇದನ್ನು ಇವಾಗ ಒಂದು ಸ್ವಲ್ಪ ಬಿಸಿಗೆ ಇಟ್ಕೊಂಡ್ಬಿಡೋಣ. ನಮ್ಮಮ್ಮ ಆಲ್ರೆಡಿ ಇಲ್ಲೆಲ್ಲ ಪೂಜೆ ಮಾಡಿಬಿಟ್ಟಿದ್ದಾರೆ ಬೆಳಗ್ಗೆನೇ ಎದ್ದು. ಸೊ ಇವಾಗ ಇದು ಮಾಲ್ಟ್ ಪೌಡರು, ಒಂದು ಸ್ವಲ್ಪ ನೀರು ಹಾಕ್ಬಿಟ್ಟು ಲಮ್ಸ್ ಇಲ್ಲದೆ ಇರೋ ಥರ ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಇದನ್ನು ಅವಾಗವಾಗ ಮಿಕ್ಸ್ ಮಾಡ್ಕೋತಾ ಇರಬೇಕು, ಇಲ್ಲಾಂದರೆ ತಳ ಹಿಡಿದ್ಬಿಡುತ್ತೆ. ಇದಕ್ಕೆ ಇವಾಗ ಸ್ವಲ್ಪ ಬೆಲ್ಲ ಹಾಕಿದ್ದೀನಿ ನೋಡಿ, ಅದಕ್ಕೆ ಈ ಥರ ಇದೆ. ಇಷ್ಟೇ ಮುಗೀತು, ಮಾಲ್ಟ್ ರೆಡಿ. ಇದಕ್ಕೆ ಹಾಲೆಲ್ಲ ಏನು, ಹಾಲು ಬೇಕಿದ್ದವ್ರು ಹಾಕೋಬೋದು, ಇಷ್ಟ ಇಲ್ಲ ಅಂದವರು ಏನು ಪರವಾಗಿಲ್ಲ, ಹಾಗೆಯೇ ಬೆಲ್ಲ ಹಾಕ್ಕೊಂಡು ಕುಡಿಬೋದು. ಇಷ್ಟೇ ಚೆನ್ನಾಗಿರುತ್ತೆ, ವಿತೌಟ್ ಹಾಲೇನೇ ಚೆನ್ನಾಗಿರುತ್ತೆ. ಇದು ನನ್ನ ಮಗಳಿಗೆ ತಟ್ಟೆಲಿ ಹಾಕ್ಕೊಟ್ರೆ ತುಂಬ ಇಷ್ಟಪಡ್ತಾಳೆ, ಅದಕ್ಕೆ ಅವಳಿಗೆ ತಟ್ಟೆಲಿ ಹಾಕ್ಕೊಡ್ತಾ ಇದ್ದೀನಿ. ಮತ್ತು ಬೇಗನೂ ತಣ್ಣಗಾಗತ್ತಲ್ವಾ, ಮತ್ತು ಅವಳು ಕುಡಿಯೋಕ್ಕೂ ಈಸಿ ಆಗುತ್ತೆ ಅಂತ ತಟ್ಟೆಲಿ ಹಾಕ್ಕೊಡ್ತೀನಿ. Malt ready. ನನಗೆ ವ್ಯೂನೆಲ್ಲ ನೋಡಿಕೊಂಡು ಕುಡಿಯೋದಕ್ಕೆ, ಎಂಜಾಯ್ ಮಾಡೋದಕ್ಕೆ ತುಂಬ ಇಷ್ಟ ಆಗುತ್ತೆ ಇಲ್ಲಿಗೆ ಬಂದರೆ. ಅಲ್ಲಿ ನೋಡಿದ್ರೆ ಹಸು ಇದೆ, ಈ ಕಡೆ ಮರಗಳಿದ್ದಾವೆ.
ಹಸು ಝೂಮ್ ಮಾಡಿ ತೆಗ್ದಿದ್ದೀನಮ್ಮ.
ಹ್ಞೂ ಅದ್ರ ಜೊತೆಗೆ ಮಾಲ್ಟ್, ಬಿಸಿ ಬಿಸಿ ಮಾಲ್ಟ್. ಇವಾಗ ಸ್ನಾನ ಆಯಿತು.
ಮತ್ತು ಸ್ವಲ್ಪ ಸನ್ಸ್ಕ್ರೀನ್. ಅಷ್ಟೆ. ಸ್ವಲ್ಪ ಒಂದು ಐಲೈನರ್ ಇಟ್ಕೊಂಡ್ಬಿಡೋಣ, ಒಂದು ಬೊಟ್ಟು ಇಟ್ಕೊಂಡ್ಬಿಡೋಣ ಇವಾಗ. Ready. This is my mother ಅವ್ರ ಮದರ್. ಮಗಳಿಗೆ, ನಮ್ಮ ಅಕ್ಕನ ಮಗಳು ಇವಳು, ಇವಳಿಗೆ ಯಾರು ಕೊಟ್ಟಿದ್ದಪ್ಪ ನಿಂಗಿದು?
My Japanese friend.
Japanese friend ಕೊಟ್ಟಿರೋದಂತೆ. ಇವಳು ಕೇರಳಗೆ ಹೋಗಿದ್ಲು ಲಾಸ್ಟ್ ಟೈಮ್, ಅವಾಗ ಅಲ್ಲಿ ಒಬ್ಬರು ಪರಿಚಯ ಆಗಿದ್ದಾರೆ ಜಾಪನೀಸ್ ಅವರು, ಅವ್ರು ಕೊಟ್ಟಿರೋದು. ಎಷ್ಟು ಕ್ವಾಲಿಟಿ ಎಷ್ಟು ಚೆನ್ನಾಗಿದೆ ಗೊತ್ತಾ, ಒಳ್ಳೆ ಕ್ವಾಲಿಟಿ, ತುಂಬ ಚೆನ್ನಾಗಿದೆ. ಕಾಟನ್ ಅಲ್ಲ, ಕಾಟನ್ ಸಖತ್ತಾಗಿದೆ.
ಹ್ಞೂ hundred percent. Hi.
Hi, ಎಷ್ಟು ಚೆನ್ನಾಗಿ ಬಿಸಿಲು ಬರ್ತಾಯಿದೆ ನೋಡು ಇಲ್ಲೇನೆ. ಅದಕ್ಕೆ ಇಲ್ಲ ಸ್ವಲ್ಪ ಹೇರ್ ಡ್ರೈ ಮಾಡ್ಕೊಳ್ಳೋಣ ಅಂತ ನಿಂತಿದ್ದೀನಿ ನ್ಯಾಚುರಲ್ ಆಗಿ ಬಿಸಿಲಲ್ಲಿ. ನಮ್ಮಮ್ಮ ಸ್ಪೆಷಲ್ ಆಗಿ ಹುರುಳಿಕಾಳು ಜಿನ್ಕ ಜಿನ್ಕ ಜುನಕನ ಮಾಡ್ತಾ ಇದ್ದಾರೆ.
ಜನಕ ಜನಕ
ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ ಅದು ರೊಟ್ಟಿಗೆ. ಅದು ಹೇಗೆ ಮಾಡ್ತಾರೆ ಅಂತಲೂ ಕೂಡ ನಾನು ನಿಮಗೆ ಇವತ್ತು ತೋರಿಸ್ತೀನಿ.
ಅದು ಇವತ್ತಿನ ಕಾಲದ್ದಲ್ಲ, ಹಳೇ ಕಾಲದ, ನಮ್ಮಮ್ಮನ ಅಜ್ಜಿ ಕಾಲದ್ದು.
ಹಳೆಯ ಕಾಲದ್ದು, ಪುರಾತನ ಕಾಲದ್ದು ಅನ್ಸುತ್ತೆ. ಹ್ಮ್ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ ಅದು ರಾಗಿ ರೊಟ್ಟಿಗೆ, ಅಕ್ಕಿ ರೊಟ್ಟಿಗೆ ಎಲ್ಲದಕ್ಕೂ ತುಂಬಾನೇ ಚೆನ್ನಾಗಿರುತ್ತೆ. ಅದರಲ್ಲೂ ಆ ಜುನಕ ಜೊತೆಗೆ ಜುನಕ ಅಲ್ಲ, ಜುನಕ ಜೊತೆಗೆ ಬೆಣ್ಣೆ ಮಸ್ತ್ ಕಾಂಬಿನೇಷನ್.
ರೊಟ್ಟಿ ತುಪ್ಪ ಜನಕ.
ಆ ಜುನಕನ ಹೇಗೆ ಮಾಡೋದು ಅಂತ ನಾನು ಇವಾಗ ತೋರಿಸ್ತೀನಿ.
ಒಂದು ಪಾತ್ರೆ ಇಟ್ಟು ಮೊದಲು ಹುರುಳಿಕಾಳು ಹುರಿಬೇಕು.
ಮೊದಲು ಹುರುಳಿಕಾಳನ್ನು ಹುರ್ಕೋಬೇಕು.
ಹುರುಳಿಕಾಳು ಹುರಿಬೇಕು. ಹ್ಞೂ
ಎಲ್ಲ ನೀಟಾಗಿ ಅರೇಂಜ್ ಮಾಡಿ ಇಟ್ಟಿದ್ದಾರೆ.
ಹುರುಳಿಕಾಳನ್ನ ಸ್ವಲ್ಪ ಸ್ವಲ್ಪನೇ ಹಾಕೊಂಡು ಹುರಿಯೋಣ.
ಪಾತ್ರೆ ದೊಡ್ಡದಿದೆ ಅಲ್ಲ, ಹಾಕೋಬೋದಲ್ಲ.
ಆದರೆ ಅಲ್ಲಿ ಕೆಳಗಡೆ ನೀಟಾಗಿ ಹುರಿಯ ಹುರಿಯೋಕ್ಕೆ ಬರಲ್ಲ, ಅದು ನೀಟಾಗಿ ಬರಲ್ಲ ಹುರುಳಿಕಾಳು. ಇದು ಉಂಡುಂಡಿಗೆ ಹಾಕ್ಬೇಕಲ್ವ, ಜಾಸ್ತಿ ಆದರೆ ಹಂಗೆ ಬರಲ್ಲ.
ಹ್ಮ್
ಅದಕ್ಕೋಸ್ಕರ ಮತ್ತೆ ಚೆನ್ನಾಗಿದೆ ಕೆಂಪಗೆ, ಅದು ಪಟ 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 ಅಂತ ಸಿಡಿಯುತ್ತೆ.
ಹ್ಮ್ ಹ್ಮ್
ಅಲ್ಲಿವರೆಗೂ ಅದನ್ನು ಹುರಿತಾ ಇರಬೇಕು.
ಇದು ನೀವು ಯಾರಿಂದ ಕಲ್ತ್ಕೊಂಡಿದ್ದು?
ಇದು ನಮ್ಮ ಅಮ್ಮನಿಂದ ಕಲ್ತಿರೋದು, ನಮ್ಮಮ್ಮ ಅವ್ರ ಅಜ್ಜಿಯಿಂದ ಕಲ್ತಿರೋದು.
ಅವ್ರ ಅಜ್ಜಿಯಿಂದ?
ಹ್ಞೂ,
ನಿಮ್ಮ ಮುತ್ತಜ್ಜಿ.
ಅವರಮ್ಮ, ಹ್ಞೂ ಅವರಮ್ಮ, ಅವರಮ್ಮ ಅವನ ಅಮ್ಮ, ಅವರೆಲ್ಲ ಮೊದಲಿನಿಂದನೂ ಇದು
ಹ್ಮ್ ತುಂಬಾ ಹಳೆಯ ರೆಸಿಪಿ ಇದು ಅನ್ಸುತ್ತೆ ಅಲ್ಲ?
ತಲೆಯಿಂದ ಬಂದಿರೋದು. ಹ್ಞೂ ಹ್ಞೂ ಇದು ಮೂರು ತಲೆ ಹಾಂ ಹಾಗೆ ಬಂದಿರೋಂಥದ್ದು.
ಹಳೆಯ ಕಾಲದ ರೆಸಿಪಿ. ಹ್ಮ್
ಇದು ನಮ್ಮ ಅಮ್ಮನಿಂದ ಕಲ್ತಿರೋಂಥದ್ದು. ಸಿಡಿಬೇಕದು.
ನೋಡಿ ಇವಾಗ ಕೆಂಪಗಾಗಿದೆ.
ಹ್ಞೂ, ಉಂಡುಂಡುಗಾಗಿದೆ ನೋಡಿ.
ಹ್ಮ್ ಹ್ಮ್ ಹ್ಮ್
ಅದು ಚಪ್ಪಟೆ ಇದೆ, ಇದು ಉಂಡುಂಡುಗಿದೆ.
ಇಲ್ಲಿ ನೋಡಿ, ಇದು ಹೀಗಿದೆ.
ಹ್ಞೂ, ಇದು ಉಂಡುಂಡು ಇದೆ ನೋಡಿ ಕಲರ್.
ಹ್ಮ್ ಸಿಡಿತಾ ಇದೆ ಅಲ್ಲ?
ಹ್ಞೂ, ಇಲ್ಲ ಇದು ಸ್ವಲ್ಪ ಹುರ್ಕೊಂಡ್ಬಿಡ್ತೀನಿ.
ಹ್ಮ್ ಇದನ್ನು ಅದೇ ರೀತಿ ಹುರ್ಕೋಬೇಕು.
ಹ್ಞೂ,
ಇಲ್ಲಿ ಇವಾಗ ಒಂದು ಮುಕ್ಕಾಲು ಕಪ್ ಆಗುವಷ್ಟು ಹುರುಳಿಕಾಳನ್ನ ಹುರಿದು ಇಟ್ಟಿದ್ದಾರೆ.
ಹುರುಳಿಕಾಳನ್ನ ಹಾಂ ಇದಕ್ಕೆ ಎಣ್ಣೆ ಹಾಕ್ತಾಯಿದ್ದೀನಿ.
ಇವಾಗ
ಇಷ್ಟು ಬೇಕಾಗುತ್ತೆ ಎಣ್ಣೆ. ಯಾಕೆ ಅಂತಂದರೆ ಕಾಳು ಪುಡಿ ಪುಡಿ ಜಾಸ್ತಿ ಹಿಡಿಯುತ್ತೆ, ಇದು ಬಿಡಬೇಕು ಎಣ್ಣೆನ.
ಹಾ
ಹ್ಞೂ,
ಈಗ ಸಾಸಿವೆ ಹಾಕಿದ್ದಾರೆ.
ಸಾಸಿವೆ ಹಾಕಿದ್ದೀನಿ. ಇದಕ್ಕೆ ಹಸಿ ಮೆಣಸಿನ್ಕಾಯಿ, ಹಸಿರು ಮೆಣಸಿನಕಾಯಿ.
ಹ್ಮ್ ಅಂದರೆ ಖಾರಕ್ಕೆ ತಕ್ಕಷ್ಟು.
ಹ್ಞೂ, ಖಾರಕ್ಕೆ ಮತ್ತು ಸಾಂಬಾರು ಪೌಡ್ರ್ ಹಾಕ್ತೀನಿ ನಾನು.
ಹ್ಮ್
ಹಸಿರು ಮೆಣಸಿನ್ಕಾಯಿ, ಕರಿಬೇವು,
ಕರಿಬೇವು,
ಬೆಳ್ಳುಳ್ಳಿ, ಒಂದು ಚಿಟಿಕೆ ಇದು ಶುಂಠಿ ಸ್ವಲ್ಪ, ಇದಕ್ಕೆ ಬೆಳ್ಳುಳ್ಳಿ ಎಲ್ಲ ಸ್ವಲ್ಪ ಮಗ್ಗಬೇಕು.
ಶುಂಠಿ
ಮಗ್ಗಬೇಕು ಅಂದರೆ
ಸ್ವಲ್ಪ ಕೆಂಪಗಾಗಬೇಕು.
ಸ್ವಲ್ಪ ಬೇಯಬೇಕು ಅದರೊಳಗೆ ಎಣ್ಣೆ ಒಳಗೆ.
ಬೆಳ್ಳುಳ್ಳಿ ಸ್ವಲ್ಪ ಕೆಂಪಗಾಗಬೇಕು.
ಈಗ ಈರುಳ್ಳಿ ಹಾಕ್ತೀನಿ. ಇದು ಸ್ವಲ್ಪ ಮೆತ್ತಗಾದ್ಮೇಲೆ ಅದಕ್ಕೆ ಟೊಮೊಟೊ ಹಾಕೋಣ. ಇದಕ್ಕೆ ಅರಿಶಿಣ ಹಾಕ್ತೀನಿ. ಅರಿಶಿಣ ಇದಕ್ಕೆ ಈರುಳ್ಳಿ ಸಿಗ್ತಾ ಇದ್ರೇ ಚೆನ್ನ.
ಇದಕ್ಕೆ ಜಾಸ್ತಿ ಈರುಳ್ಳಿನೇ ಬೇಕು ಅಲ್ಲ?
ಹ್ಞೂ ಹ್ಞೂ ಈರುಳ್ಳಿ
ಟೇಸ್ಟ್ ಅಂದರೆ ಈರುಳ್ಳಿ ಇದು. ಈಗ ಒಂದು ಕಡೆ ಈರುಳ್ಳಿ ಎಲ್ಲ ಹಾಗೆ ಹುರಿತಾ ಇದ್ದಾರೆ, ಒಂದು ಕಡೆ ಈ ಹುರುಳಿಕಾಳನ್ನು ಪುಡಿ ಮಾಡ್ಕೋಬೇಕು. ಇದನ್ನ ತರಿ ತರಿಯಾಗಿ ಮಾಡ್ಕೋಬೇಕಾ ಅಥವಾ ಫುಲ್ ಪೇ ಇದು ಪುಡಿ ನುಣ್ಣಗೆ ಪುಡಿ ಮಾಡ್ಬೇಕು?
ಹ್ಞೂ ಹ್ಞೂ ಫುಲ್ ಪುಡಿ ಮಾಡ್ಕೊಂಡ್ರೆ ಚೆನ್ನಾಗಿರ್ತದೆ. ಹ್ಞೂ, ನುಣ್ಣಗೆ ಪುಡಿ ಮಾಡಿ.
ಹ್ಮ್ ಇವಾಗ ಇದಕ್ಕೆ ಟೊಮ್ಯಾಟೋನ ಆ್ಯಡ್ ಮಾಡ್ಕೋತಾ ಇದ್ದೀವಿ.
ಒಂದು ಹಿಡಿ ಉಪ್ಪು,
ಇವಾಗ ಟೊಮೆಟೊ ಚೆನ್ನಾಗಿ ಬೇಯುತ್ತಲ್ವಾ ಉಪ್ಪು ಹಾಕಿದ್ಮೇಲೆ?
ಹ್ಞೂ
ಇದು ಹುರುಳಿಕಾಳು ಪುಡಿ ಮಾಡಿರೋದು ನೋಡಿ, ಈ ರೀತಿಯಾಗಿ ಪುಡಿ ಮಾಡ್ಕೊಂಡಿದ್ದಾರೆ. ಇಷ್ಟಾದರೆ ಸಾಕಮ್ಮ?
ಹ್ಞೂ ಸರ್. ಇದು ಹುಣಸೆಹಣ್ಣಿನ ರಸ, ಒಂದು ನಿಂಬೆ ಗಾತ್ರದ ಹುಣಸೆಹಣ್ಣಿನ ರಸ, ಒಂದೇ ನಿಂಬೆಹಣ್ಣಿನ ಗಾತ್ರ.
ಹಾಂ.
ನಾವು ಟೊಮೆಟೊ ಹಾಕಿದ್ದೀವಲ್ಲ ಅದ್ರ ಜೊತೆಗೆ ಅದೊಂದು ಸ್ವಲ್ಪ ಬೇಕಾ ಇರಲಿ. ಇದು ಹುರುಳಿಕಾಳು ಪುಡಿ ಮಾಡ್ರೋ, ಹುರಿದು ಪುಡಿ ಮಾಡಿರೋಂಥದ್ದು ಪೌಡ್ರ್ ಇದು. ಇದಕ್ಕೆ ನೀರು ಹಾಕಿ ಕಲಸ್ಬಿಟ್ಟು ಚೆನ್ನಾಗಿ ಇದಕ್ಕೆ ಹಾಕುವಂಥದ್ದು. ಇದಕ್ಕೆ ಹಾಕ್ಬಿಟ್ಟು ತಿರುತ್ತಾ ಇರಬೇಕು, ಉರಿ ಕಡಿಮೆ ಮಾಡಿಕೊಂಡು. ನೋಡಿ, ಹಾಕಿದಾಗ ಈ ಕಲರ್ ಬರುತ್ತೆ. ಬೆಂದು ಬೇಯ್ತಾ ಬೇಯ್ತಾ ಕಲರ್ ಚೆನ್ನಾಗಿ ಬರುತ್ತೆ ಇದರಲ್ಲಿ. ಇದಕ್ಕೆ ಒಂದು ಸ್ವಲ್ಪ ಸಾಂಬಾರು ಪೌಡ್ರ್ ಮಿಕ್ಸ್ ಮಾಡ ಮಿಕ್ಸ್ ಮಾಡ್ತೀನಿ ಇವಾಗ. ಎರಡು ಸ್ಪೂನ್ ಸಾಂಬಾರು ಪೌಡ್ರ್ ಇದೆ ಇದರಲ್ಲಿ. ಇದಕ್ಕೂ ಕೂಡ ನೀರು ಹಾಕಿ ಮಿಕ್ಸ್ ಮಾಡಿ ಹಾಕೋದು. ಏಕೆಂದರೆ ಇಲ್ಲಿ ನೀರಲ್ಲೇ ಬೇಯಬೇಕಿದು. ನೀರು ಬೇಯ್ತಾ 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 ಇದು ಗಟ್ಟಿ ಬರುತ್ತೆ ಇದು.
ಹ್ಞೂ ಹ್ಞೂ ಸಾಂಬಾರ್ ಪೌಡರೇ ಒಂಥರ ಕಲರ್ಫುಲ್ ಆಗಿದೆ ಅಲ್ಲ?
ಹ್ಞೂ
ಇವಾಗ ಸಾಂಬಾರ್ ಪೌಡರ್ನ ಹಾಕ್ಕೊಂಡ್ರು. ಇದು ಆ್ಯಕ್ಚುಲಿ ನನಗೆ ಮಾಡೋಕ್ಕೆ ಬರಲ್ಲ.
ಹ್ಞೂ
ಇಲ್ಲಿ ಬಂದಾಗ ನಮ್ಮ ಅಮ್ಮನ ಹತ್ರನೇ ಯಾವಾಗಲೂ ಮಾಡಿಸ್ಕೊಂಡು ತಿಂತಿರ್ತೀನಿ. ಬಟ್ ಏನಂದರೆ ಯೂಟ್ಯೂಬಲ್ಲಿ ಜಾಸ್ತಿ ನಾನು ಜಿನ್ಕ ಮಾಡೋದು ನೋಡಿಲ್ಲ.
ಇನ್ನೂ ಸ್ವಲ್ಪ ನೀರು ಹಾಕಿ.
I think ತುಂಬ ರೇರ್, ತುಂಬ ಕಮ್ಮಿ ಇದೆ ಅನಿಸುತ್ತೆ ಹುರುಳಿಕಾಳು ಜಿನ್ಕ ಯೂಟ್ಯೂಬ್ನಲ್ಲಿ. ಸೊ ಒಂದ್ಸತಿ ಟ್ರೈ ಮಾಡಿ ನೀವು ಮನೆಯಲ್ಲಿ, ಸಖತ್ ಟೇಸ್ಟಿಯಾಗಿರತ್ತೆ.
ಚೆನ್ನಾಗಿರುತ್ತೆ, ತುಂಬ ಚೆನ್ನಾಗಿರ್ತದೆ. ಒಂದ್ಸರಿ ನೋಡಿ ಅದನ್ನ ಟೇಸ್ಟ್ ನೋಡಿ ಕಮೆಂಟ್ ಮಾಡಿ.
ಹ್ಞೂ ನೋಡಿ,
ಬೇಯಬೇಕಿದು, ಎಣ್ಣೆ ಬಿಡೋವರೆಗೂ ಇದು ಬೆಂದ ಬೇಯಬೇಕು.
ಅಷ್ಟೆಲ್ಲ ಎಣ್ಣೆ ಹಾಕಿರೋದು ಏನೂ ಕಾಣಿಸ್ತಾನೆ ಇಲ್ಲ.
ಹ್ಞೂ ಹ್ಞೂ
ಇಷ್ಟೇನಾಯಿತು? ಇನ್ನು ಮತ್ತೆ ನೀರು ಹಾಕೋದೇನು ಬೇಡವಾ?
ಹ್ಞೂ ಬೇಡ ಬೇಡ, ಇಷ್ಟೇ ಸಾಕು.
ಇಷ್ಟೆಲ್ಲ ಬೇಯಬೇಕಾ?
ಒಂದು ಪಕ್ಷ ಗಟ್ಟಿ ಆಯಿತು, ಇಷ್ಟು ಗಟ್ಟಿ ಆಗ್ಬಿಡ್ತಲ್ಲ ಅನ್ನೋಂಗೆ ಇದ್ದರೆ ಬೇಕಾದ್ರೆ ಇನ್ನೊಂದು ಸ್ವಲ್ಪ ನೀರು ಬಿಸಿ ಬಿಸಿ ಮಾಡಿಕೊಂಡು ಹಾಕ್ಕೋಬೋದು.
ಹ್ಞೂ
ಆಗಿದೆ ಇದು.
ಇಷ್ಟೇನಾ?
ಹ್ಞೂ ಹ್ಞೂ ಇದು ಇದು ಹರಳಿದ್ರೆ ಅಷ್ಟೇ ಸಾಕು.
ಏನೊಂದು ಐದು ನಿಮಿಷ ಬೇಯಿಸಿದ್ರೆ ಸಾಕು.
ಇದು ಇದು ಹರಳ್ಕೊಂಡ್ರೆ ಸಾಕಷ್ಟು. ಇದು ಅಷ್ಟು ಹಾಕಿದ್ರು ಎಣ್ಣೆ ನೋಡೋಕೆ ಕಡಿಮೆನೇ ಆಗಿದೆ.
ಹ್ಞೂ ಕಾಣಿಸ್ತಾನೆ ಇಲ್ಲ.
ಹ್ಞೂ ಅದು ಇದಕ್ಕೆ ಎಣ್ಣೆ ಜಾಸ್ತಿ ಬೇಕು ಇದಕ್ಕೆ.
ಹ್ಞೂ
ಆದ್ರೂ ಇದು ಬೆಂದಿದೆ ಅಂತ, ಏಕೆಂದರೆ ಕುದಿ ಕುದೀತಾ ಇದೆಯಲ್ಲ, ಹಾಗಾಗಿ ಅದು
ಹ್ಞೂ ಆಮೇಲೆ ನೋಡಿ ಇಲ್ಲಿ ನಿನ್ನೆ ಮಾಡಿದ್ದು ತುಪ್ಪ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ, ಒಳ್ಳೆ ಚಿನ್ನ ಥರ ಕಾಣಿಸ್ತಾ ಇದೆ, ಎಷ್ಟು ಚಂದ ಕಲರ್ ಇದೆ ನೋಡಿ. ಹಸುವಿನ ತುಪ್ಪ ಇದು ಮನೇಲಿ ಮಾಡಿದ್ದಂಥದ್ದು. ಇದಾಗಲೇ ಒಂಚೂರು ಕಲಿಯಾಗಿದೆ ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಇಲ್ಲಿ ರೊಟ್ಟಿ ರೆಡಿ ಆಗ್ತಿದೆ. ನಮ್ಮಮ್ಮ ಮಾಡೋದು ನೋಡಿ ಎಷ್ಟು ಅಗ್ಲ ಇರುತ್ತೆ ರೊಟ್ಟಿ. ಇದು ಒಂದು ತಿಂದರೆ ಸಾಕು ಹೊಟ್ಟೆ ತುಂಬ ಹೋಗುತ್ತೆ. ಬಟ್ ಈ ಹುರುಳಿಕಾಳು ಜುನ್ಕ ಜೊತೆಗೆ ಇನ್ನೊಂದಷ್ಟು ಜಾಸ್ತಿ ಹೋಗುತ್ತೆ ರೊಟ್ಟಿ. ನಮ್ಮಮ್ಮ ಹಿಟ್ಟು ಹಾಕೊಂಡು ತಟ್ತಾರೆ, ನಂಗೆ ಈ ಥರ ಬರಲ್ಲ, ಆಯಿಲ್ ಹಾಕ್ಕೊಂಡು ತಟ್ಟೋದು ನಾನು. ಎಷ್ಟು ನೀಟಾಗಿ ಹಿಟ್ಟು ಹಾಕೊಂಡು ತಟ್ತಾರೆ. ಇವಾಗ ರೊಟ್ಟಿ ರೆಡಿ ಆಗಿದೆ. ಇದಕ್ಕೆ ಜಿನ್ಕ ಹಾಕೊಳ್ಳೋಣ ಈಗ. ಆಹಾ, ಎಷ್ಟು ಘಮ ಘಮ ಅಂತಿದೆ ಗೊತ್ತಾ. ಇದಕ್ಕೆ ಇವಾಗ ಕಾಂಬಿನೇಷನ್ ತುಪ್ಪ ಹಾಕೊಳ್ಳೋಣ. ಆ್ಯಕ್ಚುಲಿ ಇದಕ್ಕೆ ಬೆಣ್ಣೆ ಚೆನ್ನಾಗಿರುತ್ತೆ. ಇಲ್ಲಿ ಬೆಣ್ಣೆನೂ ಇಟ್ಕೊಂಡಿದ್ದೀವಿ, ಬಟ್ ಸ್ವಲ್ಪ ಗಟ್ಟಿಯಾಗಿಬಿಟ್ಟಿದೆ. ಸೊ ತುಪ್ಪ ಹಾಕ್ಕೊಂಡಿದ್ದೀನಿ ಅಷ್ಟೇ. ಹುರುಳಿಕಾಳು ಜಿನ್ಕ ಜೊತೆಗೆ ರೊಟ್ಟಿ ರೆಡಿಯಾಗಿದೆ. ಟೇಸ್ಟ್ ನೋಡ್ತೀರಾ? ಬಿಸಿ ಇದೆ. ಹೇಗಿದೆ?
ಚೆನ್ನಾಗಿದೆ.
ನಾನು ನೋಡ್ತೀನಿ ಇವಾಗ. ಸೂಪರ್ ಅಲ್ಲ? ನನ್ನ ಮಗಳು ಇಸ್ಕೊಂಡೇ ಬಿಟ್ಲಾಗ್ಲೆ. ಸೂಪರ್ ಇದೆ ಟೇಸ್ಟ್ ಮಾತ್ರ. ಒಂದ್ಸಲ ಟ್ರೈ ಮಾಡಿ, ನಿಮಗೂ ಸಖತ್ ಇಷ್ಟ ಆಗುತ್ತೆ. ತುಂಬ ಚೆನ್ನಾಗಿದೆ, ಸೂಪರ್. ಇಲ್ಲಿಗೆ ಬಂದಾಗ ಮಾತ್ರ ನಾವಿದು ತಿನ್ನೋದು.
ಇಲ್ಲಿ ಇನ್ನೂ ಐವತ್ತು ಜನ ಇದ್ದಿದ್ರೆ ಇನ್ನ ಐವತ್ತು ಶವ ನೋಡ್ಬೇಕಾಗಿತ್ತು ಸರ್. ಸಾವಿರ ಲಕ್ಷ ಕುರಿಗಳಿದ್ರು ಕೂಡ ಸಿಂಹ ಬಂದ್ರೆ.
ಇಲ್ಲಿ ಒಂದಷ್ಟು ಮಾವಿನಕಾಯಿ ಇದೆ, ಉಪ್ಪಿನಕಾಯಿ ಹಾಕೋದಕ್ಕಿಂತ ತಗೊಂಡ್ಬಂದಿದ್ದಾರೆ. ಇದೆರಡು ಕಟ್ ಮಾಡ್ಕೊಂಡು ತಿನ್ನೋಣ, ಓಕೆನಾ?
ಸೆವೆನ್ ಮಾವಿನಕಾಯಿ ಇದೆ.
ಸೆವೆನ್ ಮಾವಿನಕಾಯಿ ಇದೆಯಾ?
ಹ್ಮ್.
ಹಾಂ,
ಇಲ್ಲ ಐದು, ಇಲ್ಲೆರಡು.
ಇಲ್ಲಿ ಎರಡಿದೆ. ಈಗ ಒಂದನ್ನು ಕಟ್ ಮಾಡಿ ತಿನ್ನೋಣ, ನೋಡೋಣ. ತುಂಬ ಹುಳಿ ಅನಿಸುತ್ತೆ, ಬಟ್ ಯಾಕೋ ತಿನ್ನಬೇಕು ಅನಿಸ್ತಾ ಇದೆ.
ಹ್ಮ್
ಇವನು ಇನ್ನು ನೋಡ್ಕೊಳ್ಳಿ, ಇವನನ್ನ. ಇವನು ಎಷ್ಟು ತರಲೆ ಇದ್ದಾನೆ ಗೊತ್ತಾ? ಹಾಂ, ಇವನು ಒಬ್ಬನೇ ನಮ್ಮ ಮನೇಲಿ ಎಲ್ಲರೂ ಇವನು ಒಬ್ಬನ ಹಿಡಿಯೋಕ್ಕಾಗ್ತಾ ಇಲ್ಲ, ಅಷ್ಟು ತರಲೆ ಇವನು. ಅದಕ್ಕೆ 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 ಹಿಂಗೆ ಕೊಟ್ ಹಿಂಗೆ ಕೊಟ್ಬಿಟ್ಟು ಕೂರಿಸಿದ್ವಿ. ನೋಡಿ ಎಷ್ಟು ಸೈಲೆಂಟ್ ಇದ್ದಾನೆ. ಸೈಲೆಂಟ್ ಇದೆಯಲ್ಲ ಅಪ್ಪು ನೀನು? ಹ್ಞೂ ತಿಂತೀಯ ನೀನು?
ಹ್ಮ್ ಹ್ಮ್
ಇಬ್ಬರು ತಿನ್ನೋಣ.
ಹ್ಮ್
ಓಕೆ ಡನ್. ಬಾ ತೊಳೆಯೋಣ.
ಸದ್ಯಕ್ಕೆ ಇದೊಂದಿದೆ, ಇದನ್ನೇ ಕಟ್ ಮಾಡೋಣ ಬಾ. ಇಲ್ಲೇ ಒಂದೇನೋ ಚಾಕು ನೋಡಿದ್ದೆ. ಇದಾ? ಇದಲ್ಲ, ಬೇರೆ ಥರದ್ದು.
ಸುಮ್ಮನೆ ಕಟ್ ಮಾಡ್ತಾ ಇದ್ರೆ ಬಾಯಲ್ಲಿ ನೀರು ಬರ್ತಾ ಇದೆಯಲ್ಲ ಚಿನ್ನು.
ಹಾಂ
ಸುಮ್ಮನೆ ಕಟ್ ಮಾಡ್ತಾ ಇದ್ರೇನೆ ಬಾಯಲ್ಲಿ ನೀರು ಬರ್ತಾ ಇದೆ
ಹ್ಮ್ ಇಲ್ಲಿ ಕೈ ಬೆರಳು.
ಅಲ್ವಾ? ಇದು ಮೂರು ಬೆರಳು, ಇದು ನಾಲ್ಕು ಬೆರಳು.
ಹ್ಮ್
ಏನಪ್ಪು, ನಾವಿಬ್ಬರು ತಿನ್ಕೊಬಿಡೋಣ, ಯಾರಿಗೂ ಕೊಡೋದು ಬೇಡ.
ಹ್ಮ್ ಹ್ಮ್
ಎಲ್ಲರೂ ಮಲ್ಕೊಬಿಟ್ಟಿದ್ದಾರೆ.
ಎಲ್ಲರೂ ಅಲ್ಲ, ಒಂದು ಮೂರು ಜನ ಮಲ್ಕೊಳ್ಳಿಲ್ಲ.
ಹ್ಞೂ ಸಾಕಷ್ಟು ಖಾರ.
ಹ್ಮ್
ಯಾರ್ಯಾರಿಗೆಲ್ಲ ಮಾವಿನಕಾಯಿ ಇದನ್ನ ನೋಡ್ಬಿಟ್ಟು ಬಾಯಿ ನೀರು ಬರ್ತಿದೆ ನನಗೆ ಕಾಮೆಂಟ್ ಮಾಡಿ ತಿಳಿಸಿ.
ನಮಗೆ ಮತ್ತೆ ಶೇರ್ ಮರಿಬೇಡಿ.
ಈ ವರ್ಷ ಇದೇ ಫಸ್ಟ್ ಟೈಮ್ ನಾನು ಮಾವಿನಕಾಯಿ ತಿಂತಾ ಇರೋದು. ನೋಡೋಣ, ನನಗೆ ತಡೆಯೋಕ್ಕಾಗ್ತಿಲ್ಲ, ಆಗಲೇ
ನನಗೂ ತಡೆಯೋಕ್ಕಾಗ್ತಿಲ್ಲ.
ಬರ್ತಾ ಇದೆ. ಓಕೆ, ಇವಾಗ ಹೋಗಿ ತಿನ್ನೋಣ ಬನ್ನಿ, ಹೋಗೋಣ. ಗಾಳಿ ತುಂಬ. ಯಾಕೆ ತಗೋತೀಯ ನೀನು?
ಬನಾನಾ ಕೈ
ತಗೋ,
ಅಪ್ಪ ಖಾರದ ಪುಡಿ.
ಖಾರ ಇದೆ.
ನಾನು ಈ ಕೈ ಹೇಳಿದ್ದು.
ಒಂದು ತಗೋ ಸಾಕು. ಹಾಂ,
ಇದೇನು ದೊಡ್ಡ ಥರ ಕಾಣಿಸ್ತಿದೆ, ಚಿಕ್ಕದೇ ಕೊಡಿ ನನಗೆ,
ಒಂದು ಪೀಸ್ ತಗೋ.
ಅಷ್ಟೇ ಸಾಕು.
ಹ್ಞೂ ಚೆನ್ನಾಗಿದೆಯಾ?
ಹ್ಞೂ ತುಂಬ ಹುಳಿ ಇದೆ, ಆದರೆ ಎಷ್ಟು ಚೆನ್ನಾಗಿದೆ ನೋಡಿ.
ಹ್ಞೂ ನೋಡಿ, ಅಷ್ಟೊಂದೇನಿಲ್ಲ ಅಲ್ವಾ? ಸೂಪರಾಗಿದೆ. ಆಹಾ,
ಅಷ್ಟಾಗಿ ಹೇಳ್ಬಿಡಿ.
ಇಬ್ಬರು ತಿಂತಾರೆ.
ಉಪ್ಪು ಹಾಕು ಸ್ವಲ್ಪ.
ಉಪ್ಪಿನಕಾಯಿ ಮಾಡೋದಕ್ಕೆ ಮಾವಿನಕಾಯಿನ ಹೆಚ್ಚಿಬಿಟ್ಟು ಉಪ್ಪು ಹಾಕ್ಬಿಟ್ಟು ಹಿಟ್ ಇಟ್ಟಿದ್ದಾರೆ. ಇದು ಸುಮ್ಮನೆ ಹಾಗೆ ತಿನ್ನಕ್ಕ?
ಹ್ಞೂ, ಅದ್ರ ಮೇಲೆ ಸ್ವಲ್ಪ ಉಪ್ಪು ಹಾಕ್ತಿದ್ರಿ.
ಆಗಲೇ ಒಂದು ರೌಂಡ್ ತಿಂದ್ವಿ.
ಉಪ್ಪಿನಕಾಯಿ,
ಉಪ್ಪಿನ ಮಾವಿನಕಾಯಿಂದು ಉಪ್ಪಿನಕಾಯಿಗೆ ಮಾವಿನಕಾಯಿ ಉಪ್ಪಿನಕಾಯಿ ಮಾಡೋಣ ಅಂತ ಮೇಲೆ ಮಾವಿನಕಾಯಿ ಹೆಚ್ಚಿಬಿಟ್ಟು ಉಪ್ಪು ಹಾಕಿರೋದು.
ಉಪ್ಪು ಹಾಕ್ತಾ ಇದ್ದಾರೆ.
ಬೇಡ ಬೇಡ ಬೇಡ, ಕೆದಕ್ ಬೇಡ, ಮೇಲೆ ಇರ್ಬೇಕಾದ್ರೆ ಕರಿಯೋಕ್ಕೆ.
ಬಾಣ್ಬಾರ್ದ? ಹ್ಞೂ ಈ ಒಂದೇ ದಿನ ಸಾಕಲ್ವ, ಇದು ಕರ್ಗ್ಬಿಡುತ್ತೆ.
ಇಲ್ಲ, ಅದ್ರ ಜೊತೆಲೆ ಖಾರನೂ ಹಾಕೇ ಬಿಡಬೇಕು.
ಹೌದಾ? ಮಧ್ಯಾಹ್ನ ಎಲ್ಲ ವೀಡಿಯೋ ಮಾಡೋಣ ಅಂತ ಅಂದ್ಕೊಂಡೆ, ಸ್ವಲ್ಪ ಯಾಕೋ ಹೆಲ್ತ್ ಅಪ್ಸೆಟ್ ಆದಂಗೆ ಆಯಿತು, ಸೊ ಮಾಡೋಕ್ಕಾಗಲಿಲ್ಲ. ಅದಕ್ಕೆ ಈಗ ಏಳುವರೆಯಲ್ಲಿ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಏನಿಲ್ಲ, ಸ್ವಲ್ಪ ಅಷ್ಟೇ. ರಾತ್ರಿ ಊಟಕ್ಕೆ ಅಮ್ಮ ಸ್ವಲ್ಪ ರೆಡಿ ಮಾಡ್ತಾ ಇದ್ದಾರೆ, ತೋರಿಸ್ತೀನಿ. ರಾತ್ರಿ ಊಟಕ್ಕೆ ಅಂದ್ಬಿಟ್ಟು ಹಪ್ಪಳ ಮಾಡ್ತಾ ಇದ್ದಾರೆ. ಈ ಕಡೆ ಮುದ್ದೆಗಿಟ್ಟಿದ್ದಾರೆ, ಅನ್ನ ಆಗಿದೆ. ಇವಾಗ ಊಟ ಮಾಡಿ ಮಲ್ಕೊಳ್ಳೋದು ಅಷ್ಟೇ. ಹಪ್ಪಳ, ಹೋಮ್ ಮೇಡ್ ಹಪ್ಪಳ, ಅಕ್ಕಿ ಹಪ್ಪಳ. ಅಮ್ಮ ಅಲ್ಲಿ ಅಡುಗೆ ಮಾಡ್ತಿದ್ದಾರೆ, ಇಲ್ಲಿ ನಮ್ಮಕ್ಕ ಪಾತ್ರೆ ತೊಳಿತಾ ಇದ್ದಾಳೆ. ಇವತ್ತೆಲ್ಲ ಇವಳ್ದೆ, ನಂದೇನೂ ಇಲ್ಲ, ಇವಳ್ದು ನಮ್ಮಮ್ಮ ಬಿಟ್ಟಿದೆ. ನಾನು ಫುಲ್ ರೆಸ್ಟ್ ಇವತ್ತು. ಹಪ್ಪಳನ ಊಟಕ್ಕೆ ನೆಂಚ್ಕೊಳ್ಳೋದಕ್ಕಿಂತ ಹಾಗೆ ತಿಂದು ಖಾಲಿ ಮಾಡೋದೇ ಜಾಸ್ತಿ. ನೀವು ಯಾರೆಲ್ಲ ಹಾಗೆ ಕಾಮೆಂಟ್ ಮಾಡಿ. ನೀನು ಹಾಗೆ ಅಪ್ಪಿ ಹಪ್ಪಳ ಹಾಗೆ ತಿಂತೀಯ ನೀನು?
ಹೌದು.
ಹ್ಞೂ ಊಟಕ್ಕೆ ನೆಂಚೋದಕ್ಕಿಂತ ಜಾಸ್ತಿ ಹಾಗೆ ತಿಂತೀಯಾ ಅಥವಾ ಊಟಕ್ಕೆ ನೆಂಚ್ಕೋತೀಯಾ?
ಹ್ಮ್.
ಹಾಗೆ ತಿಂತೀಯಾ? ಇದು ನನ್ನ ಥರನೇ. ಒಳ್ಳೆ ಮುದ್ದೆ ಊಟ,
ಮಜ್ಜಿಗೆ ಸಾರು.
ಮಜ್ಜಿಗೆ ಸಾರು, ಮಜ್ಜಿಗೆ ಸಾರಿಗೆ ಬೆಣ್ಣೆ ಊಟ ಆಗ್ತಾ ಇದೆ. ಮೇಲೆ ನಾವಿಲ್ಲಿ ಟೆರೆಸ್ ಮೇಲೆ ವಾಕ್ ಮಾಡೋಕ್ಕೆ ಅಂತ ಬಂದಿದ್ದೀವಿ. ಫುಲ್ ಬ್ಲರ್ ಕಾಣಿಸ್ತದೆ ನೋಡಿ. ನಮ್ಮನೆ ಟೆರೆಸ್ ಮೇಲೆ ನಿಂತ್ಕೊಂಡ್ರೆ ಶ್ರವಣಬೆಳಗೊಳ ಬೆಟ್ಟ ಕಾಣಿಸುತ್ತೆ. ತೋರಿಸ್ತೀನಿ ಒಂದು ನಿಮಿಷ ಹಂಗೆ ರೀ. ನೋಡಿ, ಇಲ್ಲಿ ನಿಂತ್ಕೊಂಡ್ರೆ ಲೈಟಿಂಗ್ಸ್ ಕಾಣಿಸ್ತಿದೆ ನೋಡಿ. ಇದು ಶ್ರವಣಬೆಳಗೊಳ ಬೆಟ್ಟ. ಇಲ್ಲಿಗೆನೆ ಎಷ್ಟು ನೀಟಾಗಿ ಕಾಣಿಸುತ್ತೆ ನಮ್ಮ ಮನೆಗೆನೆ. ಇದು ಇದು ಶ್ರವಣಬೆಳಗೊಳ ಬೆಟ್ಟದ್ದು ಲೈಟಿಂಗ್ಸ್ ಹಾಕಿರೋದು.
ಯಾವ್ದಪ್ಪ?
ನಾನು ಪೊಲೀಸ್.
ಹಾಯ್ ಫ್ರೆಂಡ್ಸ್, ನಾವು ಇವತ್ತು ರಾಜ ರಾಣಿ ಕಳ್ಳ ಪೊಲೀಸ್ ಆಟ ಆಡ್ತಾ ಇದ್ದೀವಿ ಮಕ್ಳ ಜೊತೆ. ಬರಲ್ಲ ಅಂದ್ರೆ ಬಿಡಲ್ಲ, ಸುಮ್ಮನೆ ಹಿಂಸೆ ಕೊಟ್ಟು ಕರ್ಕೊಂಡು ಕೂರ್ಸಿದ್ದಾರೆ, ಆದ್ರೂ ಆಟ ಆಡ್ತಾ ಇದ್ದೀವಿ. ನೀವು ಯಾರೆಲ್ಲ ಈ ಥರ ಆಟ ಆಡಿದ್ದೀರಾ? ಈಗಲೂ ಯಾರು ಆಟ ಆಡ್ತೀರಾ?
ನಾವು ಮಾಡಿದೀವಿ.
ಕಮೆಂಟ್ ಮಾಡಿ.
ಪೊಲೀಸ್ ಪೊಲೀಸ್ ನಮ್ಮ ಶ್ರಾವ್ಯ ಪೊಲೀಸ್ ಆಗಿದ್ದಾಳೆ.
ನಾನು ಪೊಲೀಸ್. ನೀವು ನೋಡ್ತಿದ್ದೀರಲ್ಲ ಯಾರು ಅಂತ ಹೇಳ್ಕೊಡ್ತೀರಾ ಸ್ವಲ್ಪ ಕಳ್ಳ ಅಂತ?
ಮಾಡಿ ಸ್ವಲ್ಪ ಕಳ್ಳ ಅಲ್ಲ, ಕಳ್ಳ ಅಂದ್ರೆ ಸ್ವಲ್ಪ ಕಳ್ಳ ಆಗ್ತಾನೆ.
ನೀವಾ?
ಸ್ವಲ್ಪ ಹೇಳ್ಕೊಡಿ ಅಂತ ಹೇಳಿ.
ನೀನು ಓಪನ್ ಮಾಡಿ ನೋಡಲ್ವಾ? ನೋಡಿದೆ. ಆಯ್ತಾ?
ಕಳ್ಳ.
ಹೇಳ್ಕೊಡ್ಬೇಡ, ನಾನು ನಿನ್ನನ್ನೇ ನೋಡ್ತಿರೋದು.
ಕಳ್ಳ ಅಮ್ಮನ
ಅಮ್ಮ ನಾ ಅಂತ ಹೇಳಂಗಿಲ್ಲ.
ಡೌಟ್ ಇತ್ತು.
ಅಮ್ಮ ಅಮ್ಮ ಡೌಟ್ ನಾ ಅಂತ ಕೇಳಿದ್ದು.
ಒಂದ್ಸತಿ ಹೇಳಿದ್ ನಾನು ಇಲ್ಲ ಗೀನು ಇಲ್ಲ.
ಮುಗೀತು.
ಒಂದ್ಸತಿ ಅಮ್ಮ ಅಂದ್ರೆ ಅಮ್ಮನ ಉಷಮ್ಮನ ಅಂತಂದ್ರೂ ಸಾಕು, ಅದು ಓಕೆ.
ನಾ ಆತ ರಾಣಿ.
ನಾನೇ ಕಳ್ಳ.
ನಾನು ರಾಜ.
ನಂದು ಒಂದ್ ಸಾವಿರ ಹಾಕು.
ನಿಂದ ಎಷ್ಟಿದೆ ಅಲ್ಲಿ?
ಇಲ್ಲ.
ಆಶಮ್ಮ, ಆಶಮ್ಮ,
ಇಲ್ಲ ಇಲ್ಲ, ನನಗೆ ಝೀರೋ ಸಿಗ್ಬೇಕು.
ನಿನಗೆ ಝೀರೋ ಸಿಗ್ಬೇಕು.
ಉಷಾಭ್ಯ ಅದು
ಒನ್ ಫಿಫ್ಟಿ
ಆಶಮ್ಮ, ನೀವು ಯಾವ್ದಾಗಿದ್ರಿ?
ಶಾಣಿ.
ಓ, ರಾಣಿಗೆ ಅಮ್ಮ, ರಾಣಿಗೆ ಒಂದ್ ಸಾವಿರ, ರಾಜಂಗೆ ಟೂ ಫಿಫ್ಟಿ.
ರಾಜ.
ಎಲ್ಲ ರಾಜ್ ಕಳ್ಳ ಕಳ್ಳ ತೋರಿಸಿ.
ಏನೋ ಬರ್ತೀಯನೆ.
ಹಂಡ್ರೆಡ್.
ಕಳ್ಳಗೆ ಝೀರೋ.
ಪೊಲೀಸ್ ಎಷ್ಟು?
ಅಮ್ಮ, ಏನ್ ಕರೆಕ್ಟಾಗಿ ಬರ್ದಿಲ್ಲ ಅಮ್ಮ, ಬೇರೆದ್ ಬರೆಯೋಣ.
ಒನ್ ಫಿಫ್ಟಿ ಸದ್ಯಕ್ಕೆ. ಇವಾಗ ಒಂದ್ ಒಂದ್ ಮೂರು ಆಟ ಇದನ್ನೇ ಆಡೋಣ, ನಾಳೆ ನೀವು ಬರೀರಿ.
ಟೂ ಟೂ ಫಿಫ್ಟಿ ಬರಂಗಿಲ್ಲ ಇದಕ್ಕೆ, ಟೂ ತೌಸಂಡ್ ಬರೆಯೋಣ.
ಆಯ್ತು.
ಇರ್ಲಿ ಬಿಡು, ಇರ್ಲಿ.
ಮತ್ತೆ ನಂಗೆ ಎಷ್ಟು ಸಿಗ್ತಿದೆ?
ಬೇಡ, ಇದು ಹಂಡ್ರೆಡ್ ಬರಿ. ನಂದು ಹಂಡ್ರೆಡ್.
ಸೈನಿಕ ಸಾವಿರದ ಐನೂರು.
ಉಷಮ್ಮ, ಆಶಾ ಅಮ್ಮ,
ಸೈನಿಕ ಸಾವಿರದ ಐನೂರು.
ರಾಜ ರಾಜ.
ಇಬ್ಬನಿ ನೀನು ಇನ್ನೂರ
ಏ ತಡೀಲಿ, ಅಲ್ಲಿ ನೋಡಲ್ಲಿ, ಅವ್ರಿಗೆ ಹೇಳೋಣ ಬಾ ಇಲ್ಲಿ. ರಾಜ ರಾಣಿಗಿಂತ ಸೈನಿಕಂದ್ರೆ ಜಾಸ್ತಿ ದುಡ್ಡು.
ಹಾಂ, ತಗೋ.
Points
ಹಾಂ, ಎರಡು ಸಾವಿರದ ಐನೂರು ಬರೀ.
two thousand five hundred.
ಏ, ಹೋಗಿಲ್ಲ, ಆಟ ಸರಿ ಹೋಗಿಲ್ಲ.
ಏ ಹೋಗಿ ಅಮ್ಮ, ನಾನು ಆಟ ಆಡೋಕೆ ಬರಲ್ಲ.
ಆಯ್ತಾಯ್ತಾಯ್ತು.
ಆಯ್ತಾಯ್ತಾಯ್ತು.
ಹ್ಮ್, ತಗೋ.
ಹ್ಮ್.
ಹಾಂ, ಬರೀ. ರಾಣಿ ಒಂದು ಸಾವಿರ ಬರೀ.
ಒಂದು
ಸಾವಿರ.
ನಾಳೆ ನಾವಿಬ್ರು ಬರೆಯೋಣ, ನೀನೊಂದು ಅದ್ರಲ್ಲೇ ಆಟ ಆಡೋಣ.
ಹಾಂ, ನಂದು ಬರೆಯೋಕ್ಕದಲ್ಲ.
ಓಕೆ ಗೈಸ್, ಇವತ್ತಿನ ವ್ಲಾಗ್ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಬಾಯ್ ಬಾಯ್.
ಅದು ಸರಿಯಾಗಿ ಬರೆಯಕ್ಕೆ.
ಯಾವ್ದಿದ್ದು?